ಆಟೋದವ್ರಿಗೆ ಆರ್ ಟಿ ಒ ಇಂದ ಬಿಗ್ ಶಾಕ್. ಇನ್ನು ಮುಂದೆ ಕಂಪಲ್ಸರಿ ಡಿಸ್ಪ್ಲೇ ಕಾರ್ಡ್ ಹಾಕಲೇಬೇಕು. ಯಾವುದೇ ಒಂದು ಪ್ಯಾಸೆಂಜರ್ ಆನ್ಲೈನ್ ಬುಕ್ಕಿಂಗೇ ತಗೊಳ್ಳಿ, ಯಾವುದೇ ಕಾರಣಕ್ಕೂ ಕೈ ಬಾಡಿಗೆ ಮಾಡ್ಕೊಂಡು ಹೋಗಬೇಡಿ ಯಾವುದೇ ಒಂದು ವೆಹಿಕಲ್, ಏಕೆಂದರೆ ನಿಮ್ಮ ಸೇಫ್ಟಿ is must important. ಬೆಂಗಳೂರಲ್ಲಿ ಎರಡು ಲಕ್ಷ ಆಟೋ ಇನ್ಮೇಲೆ ಗುಜರಿಗೆ ಹಾಕಬೇಕು, ಯಾಕೆಂದ್ರೆ ಪರ್ಮಿಷನ್ ಇರೋದು ಎರಡೇ ಲಕ್ಷಕ್ಕೆ. ಇನ್ಮೇಲೆ ಯಾರು ಬೇಕು ಅವ್ರ ಆಟೋ ತಗೊಂಡು ಓಡ್ಸೋಕ್ಕಾಗಲ್ಲ, ನಿಮ್ಮ ಹೆಸರಲ್ಲೇ ಆಟೋ ಇರಬೇಕು, ಅದಕ್ಕೆ ನೀವೇ ಓನರ್ ಆಗಿರಬೇಕು. Hi friends, welcome back to Arsikere Arun YouTube channel. ಇನ್ನು ಮುಂದೆ ಬೆಂಗಳೂರಲ್ಲಿ ಆಟೋದವ್ರಿಗೂ ಕೂಡ ಬಂತು ಕುತ್ತು. ಯಾಕೆಂದ್ರೆ ಇಷ್ಟು ದಿವಸ ಬೈಕ್ ಟ್ಯಾಕ್ಸಿ ಅವ್ರು ಹಿಡಿದು ತೊಂದರೆ ಕೊಡೋದು, ಅವ್ರಿಗೆ ಟಾರ್ಚರ್ ಕೊಡೋದು ಇದೆಲ್ಲ ಮಾಡ್ತಾಯಿದ್ರು. ಆದರೆ ದೇವರೊಬ್ಬ ಇರ್ತಾನಲ್ಲ, ತಾನೊಂದು ಬಗೆದರೆ ದೈವ ಒಂದು ಬಗೆತಾನೆ ಅಂತ ಒಂದು ಗಾದೆ ಹೇಳಲ್ವಾ? ಹಂಗಾಗಿ ನೀವೇನೇ ಮಾಡಿದ್ರು ನಿಮ್ಮನ್ನು ನೋಡೋಕೆ ಕೂಡ ಆ ದೇವರೊಬ್ರು ಇದ್ದೇ ಇರ್ತಾನ ದೇವರು. ಹಂಗಾಗಿ ಇವಾಗ ಆರ್ ಟಿ ಓದವರು ಕೂಡ ಆಟೋದವ್ರಿಗೆ ಫುಲ್ ಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಇವಾಗ ಏನು ಅನಧಿಕೃತವಾಗಿ ಆಟೋ ಬೆಂಗಳೂರಲ್ಲಿ ಓಡ್ತಾ ಇದೆಯಲ್ಲ, ಇವೆಲ್ಲ ಸೀಸ್ ಆಗ್ತವೆ, ನೀವು ಯಾವಕ್ಕೂ ಪರವಾನಗಿ ಕೊಡಲ್ಲ. ಗೊತ್ತಿರ್ಬೇಕು, ಇವಾಗ ಬೆಂಗಳೂರಲ್ಲಿ ಮ್ಯಾಕ್ಸಿಮಮ್ ಟೂ ಲ್ಯಾಕ್ಸ್ ಅಷ್ಟೇ ಆಟೋಗೆ ಪರ್ಮಿಷನ್ ಇರೋದು. ಬಟ್ ಫೋರ್ ಲ್ಯಾಕ್ಸ್ ಅಷ್ಟು ಆಟೋ ಬೆಂಗಳೂರಲ್ಲಿ ರನ್ ಆಗ್ತಾ ಇದೆ. ಹಿಂಗಾಗಿ ಇನ್ನ ಎರಡು ಲಕ್ಷ ಆಟೋಗಳು ಏನಿದಾವೆ ಪರವಾನಗಿ ಹೊಂದಿಲ್ಲದೆ ಇರ್ತಕ್ಕಂಥ ಆಟೋಗಳು, ಇವನ್ನೆಲ್ಲ ಸೀಸ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಇವರಿಗೆಲ್ಲ ಫುಲ್ ತೊಂದರೆಗಳಾಗೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ಹಂಗೆ ಒಂದು ಇವರಿಗೆ ಒಂದು ಡಿಸ್ಪ್ಲೇ ಕಾರ್ಡ್ ಕೂಡ ಕೊಡ್ತಾರೆ, ಇದನ್ನ ಕಂಪಲ್ಸರಿ ಆಟೋಕ್ಕೆ ಅಳವಡಿಸ್ಕೊಳ್ಳೇಬೇಕು ಇವರು. ಏನು ಪರವಾನಗಿ ಹೊಂದಿರ್ತಾವಲ್ಲ ಆಟೋಗಳು, ರಿಜಿಸ್ಟ್ರೇಷನ್ ಆಗಿ ಇವು ಆಟೋ ಬೆಂಗಳೂರಲ್ಲಿ ರನ್ ಆಗ್ತಿದಾವೆ ಅನ್ನೋ ಒಂದು ರಿಜಿಸ್ಟ್ರೇಷನ್ ಇರೋ ಅಂಥ ಗಾಡಿಗಳು, ಇವಕ್ಕೆಲ್ಲ ಪರ್ಮಿಷನ್ ಕೊಟ್ಟಾರಲ್ಲ ಅಂಥ ಆಟೋಗಳಿಗೆ ಆರ್ ಟಿ ಒ ಅಂತಾನೆ ಒಂದು ಅಫಿಷಿಯಲ್ ಆಗಿ ಒಂದು ಸ್ಮಾರ್ಟ್ ಕಾರ್ಡ್ ಥರ ಕೊಡ್ತಾರೆ, ಕ್ಯೂ ಆರ್ ಕೋಡು. ಇದನ್ನ ಆಟೋಗಳಿಗೆ ಕಂಪಲ್ಸರಿ ಅಳವಡಿಸ್ಕೊಳ್ಳೇಬೇಕು ಅವರು. ಹಂಗಾಗಿ ಪ್ಯಾಸೆಂಜರ್ ಟ್ರಾವೆಲ್ ಮಾಡುವಾಗ ಈ ಒಂದು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಫುಲ್ ಡೀಟೇಲ್ ಬಂದ್ಬಿಡುತ್ತೆ ಡ್ರೈವರ್ದು. ಇವರೇನ ಈ ಗಾಡಿಗೆ ಓನರು, ಇದಕ್ಕೆ ಮುಂಚೆ ಇವ್ರೇನಾರು ಮಿಸ್ಬಿಹೇವ್ ಆಗಿದಾವ, ಏನಾದ್ರು ಪ್ರಾಬ್ಲಮ್ ಆಗಿದೆ ಇವ್ರ ಕಡೆಯಿಂದವ, ಇವ್ರೇನಾರು ಸ್ಟೇಷನ್ಗೆ ಹೋಗಿ ಬಂದಿದ್ದಾರಾ, ಇವ್ರ ಕಡೆಯಿಂದ ಏನಾದ್ರು ತೊಂದರೆಗಳಾಗಿದೆಯಾ ಪಬ್ಲಿಕ್ಸ್ಗೆ, ಏನು ಎತ್ತ ಕಂಪ್ಲೀಟ್ ಹಿಸ್ಟ್ರಿ ಅವ್ರದ್ದು ಆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ ತಕ್ಷಣ ಫುಲ್ ಬಂದ್ಬಿಡುತ್ತೆ ಡೀಟೈಲು. ಏನಾರು ಇವ್ರ ಇನ್ ಕೇಸ್ ಇವ್ರು ಏನಾದ್ರು ಪ್ರಾಬ್ಲಮ್ ಮಾಡಿದ್ದಾರೆ, ಇವ್ರು ಏನಾದ್ರು ಮಿಸ್ಬಿಹೇವ್ ಆಗಿದೆ, ಇವ್ರು ಸ್ಟೇಷನ್ಗೆ ಹೋಗಿ ಬಂದರೆ, ಇಂಥರವೆಲ್ಲ ಇದ್ರೆ ಅವ್ರಿಗೆ ಕ್ಯೂ ಆರ್ ಕೋಡೇ ಬರಲ್ಲ, ಆಟೋಕ್ಕೆ ಆಟೋ ರಿಜಿಸ್ಟ್ರೇಷನ್ ಇರಲ್ಲ, ಅದು ಪರವಾನಗಿ ಒಂದಲ್ಲ. ಬೆಂಗಳೂರಲ್ಲಿ ಇವರು ಆಟೋ ಯಾವುದೇ ಕಾರಣಕ್ಕೂ ಓಡ್ಸಂಗೆ ಇಲ್ಲ, ಇವ್ರ ಕಡೆಯಿಂದ ಏನಾದ್ರು ಪ್ರಾಬ್ಲಮ್ ಆಗಿದ್ದರು. ಈ ಥರ ಒಂದು ಹೊಸ ರೂಲ್ಸ್ ತರ್ತಾ ಇದ್ದಾರೆ. ಏನಕ್ಕೆ ಅಂದರೆ ಪಬ್ಲಿಕ್ ಸೇಫ್ಟಿಗೋಸ್ಕರ. ಮಸ್ಟ್ ಅಂಡ್ should ಇದು ಬೇಕೇ ಬೇಕು, ಪಬ್ಲಿಕ್ ಸೇಫ್ಟಿ ಇರಲೇಬೇಕು. ಯಾಕಂದ್ರೆ ಒಂದು ಆಟೋದಲ್ಲಿ ನಂಬಿ ಹೋಗ್ತಾರೆ ಅಂದ್ರೆ ಜನ, ಈಗ ಬೈಕಲ್ಲಿ ಎಷ್ಟು ಸೇಫ್ಟಿ ಇಲ್ಲ ಅಂತ ಹೇಳ್ತಾರಲ್ವಾ, ನಾಳೆ ದಿವಸ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡ್ತಾರೆ ಅಂತ ಹೇಳ್ತಾರೆ. ಹಂಗಾಗಿ ಈಗ ಆಟೋದಲ್ಲೂ ಅಷ್ಟೇ, ಯಾರೋ ಒಂದು ಲೇಡೀಸ್ ಮಧ್ಯರಾತ್ರಿ ಪ್ರಯಾಣ ಮಾಡ್ಬೋದು, ಇಲ್ಲ ಒಂದು ಡ್ಯೂಟಿಯಿಂದ ಮನೆಗೆ, ಇಲ್ಲ ಒಂದು ರೈಲ್ವೆ ಸ್ಟೇಷನ್, ಇಲ್ಲಿ ಬಸ್ ಸ್ಟಾಪಿಂದ ಮನೆಗೆ ಹೋಗೋರು, ಎಲ್ಲಿಗೆ ಆಗಲಿ ಒಂದು ಸೇಫ್ಟಿ ಬೇಕಲ್ಲ ಅವ್ರಿಗೂ. ಒಬ್ಬೊಬ್ಬರೇ ಓಡಾಡ್ತಾ ಇರ್ತಾರೆ. ಇಂಥ ಟೈಮಲ್ಲಿ ಸೇಫ್ಟಿ ಬೇಕಂದಾಗ ಏನಾಗುತ್ತೆ, ಕಮ್ ಸಂಪೂರ್ಣವಾಗಿ ಅವ್ರ ಹಿಸ್ಟ್ರಿ ಅದರಲ್ಲಿ ಇರುತ್ತೆ. ಕ್ಯೂ ಆರ್ ಕೋಡ್ ಅದು ಸ್ಕ್ಯಾನ್ ಮಾಡಿಬಿಟ್ರೆ ಅವ್ರು ನೋಡ್ತಾರೆ ಆಟೋ, ಅವ್ರಿಗೆ ಗೊತ್ತಾಗುತ್ತೆ ಅವ್ರಿಗೆ ಪ್ಯಾಸೆಂಜರ್ಗೆ, ಇವ್ರ ಕಡೆಯಿಂದ ಏನಾದ್ರು ಮುಂಚೆ ಏನಾದ್ರು ಯಾರ್ಯಾರು ಪ್ರಾಬ್ಲಮ್ ಆಗಿದೆ ಏನು ಎತ್ತ ಅಂತ. ಏನು ಇಲ್ಲ, ಪಾಸಿಟಿವ್ ಅಂತ ಇತ್ತಂದ್ರೆ ಆರಾಮಾಗಿ ಧೈರ್ಯವಾಗಿ ಹೋಗ್ಬೋದು ಈಗ ಆಟೋದಲ್ಲಿ.
ಹಂಗಾಗಿ ಏನಾಗಿದೆ ಇವಾಗ ಆ ಕ್ಯೂ ಆರ್ ಕೊಡೋದ್ರಿಂದ ಕೊಡೋ ಕೊಡೋದ್ರಿಂದ ಇವಾಗ ಎಷ್ಟು ಆಟೋಗಳು ಬ್ಯಾನ್ ಆಗುತ್ತೆ ಇನ್ನು ಮುಂದೆ ಬೆಂಗಳೂರಲ್ಲಿ. ಇವಾಗ ಸುಮಾರು ಏನು ನಾಲ್ಕು ಲಕ್ಷ ಆಟೋ ಓಡ್ತಾ ಇದಾವಲ್ಲ, ಎಲ್ಲ ಬೇರೆ ಬೇರೆ ಸ್ಟೇಟಿಂದ ಎಲ್ಲ ಬಂದು ನಾರ್ತ್ ಇಂಡಿಯನ್ಸ್ ಅವರು ಇವರು ಯಾರು ಬೇಕು ಅವ್ರ ಆಟೋ, ಯಾರ್ದೋ ಆಟೋ ಯಾರೋ ಓಡಿಸ್ತಾ ಇರ್ತಾರೆ ತಗೊಂಡು. ಡಿ ಎಲ್ ಇರಲ್ಲ, ಎಫ್ ಸಿ ಇರಲ್ಲ, ಇನ್ಸೂರೆನ್ಸ್ ಇರಲ್ಲ, ಯಾರು ಬೇಕು ಅವ್ರು ತಗೊಂಡು ಓಡಿಸ್ತಾ ಇರ್ತಾರೆ, ಒಟ್ಟಿನ ಸಂಪಾದನೆ ಮಾಡ್ತಾ ಇರ್ತಾರೆ. ಇನ್ನು ಮುಂದೆ ಆ ಥರ ಮಾಡೋಕ್ಕಾಗಲ್ಲ. ಕಂಪಲ್ಸರಿ ಸ್ಟಿಕ್ ಸ್ಟಿಕ್ ಮಾಡ್ತಾ ಇದ್ದಾರೆ ಆರ್ ಟಿ ಒ ಇಂದ ಆಟೋಗಳಿಗೆ. ಇಷ್ಟೇ ಇರಬೇಕು, ಪರ್ಮಿಟ್ ಎಷ್ಟಿದೆ ಅಷ್ಟು ಆಟೋ ಓಡಬೇಕು. ಅದು ಏನು ಎರಡು ಸಾವಿರದ ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಏನು ಈ ಕಡೆ ಇದೆಯಲ್ಲ ಹೊಸ ಆಟೋಗಳು, ಅವಕ್ಕೆ ಮಾತ್ರ ಪರ್ಮಿಷನ್ನು. ಹಳೆ ಆಟೋಗಳಿಗೆಲ್ಲ ಪರ್ಮಿಷನ್ ಕೊಡಲ್ಲ. ಕೊಟ್ಟರು ಅವಕ್ಕೊಂದು ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬರುತ್ತೆ, ಏನು ಪ್ರಾಬ್ಲಮ್ ಇರಬಾರ್ದು ಇವ್ರ ಕಡೆಯಿಂದ ಪ್ಯಾಸೆಂಜರ್ಗೆ. ಆ ಥರ ಎಲ್ಲ ಒಂದು ಸ್ಟ್ರಿಕ್ಟ್ ಮಾಡ್ತಾರೆ. ಟೋಟಲಿ ಟೋಟಲಿ ಹೇಳ್ಬೇಕಂದ್ರೆ ಇವಾಗ ಮುಂದಿನ ದಿನಗಳಲ್ಲಿ ಆಟೋಕ್ಕೂ ಅಷ್ಟೇ ಫುಲ್ ಸಂಚಕಾರ ಕುತ್ತು ಬಂತಂತಾನೆ ಹೇಳ್ಬೋದು. ಎಷ್ಟು ಬೇಕಷ್ಟು ಹೊಸ ಆಟೋ ಬರ್ತಾ ಇದ್ವಲ್ಲ ರೋಡಿಗೆ, ಯಾರು ಬೇಕಾದ್ರೆ ತಗೊಂಡವ್ರು ಯಾರು ಬೇಕಾದ್ರೆ ಓಡ್ಸಾರಲ್ವಾ. ಇನ್ನು ಮುಂದೆ ಆ ಥರ ಆಗಲ್ಲ. ಅದಕ್ಕೋಸ್ಕರ ಹೊಸ ಆಟೋ ತಗೊಂಡ್ರೆ ಇನ್ನೂ ಸ್ವಲ್ಪ ಕೇರ್ಫುಲ್ ಆಗಿರಿ. ನಾಳೆ ದಿವಸ ಏನಾದ್ರು ನಿಮಗೇನಾದ್ರು ಪರ್ಮಿಷನ್ ಬಂದಿಲ್ಲ, ಪರವಾನಗಿ ಬಂದಿಲ್ಲ, ಕ್ಯೂ ಆರ್ ಕೋಡ್ ಕೊಟ್ಟಿಲ್ಲ ಅಂದರೆ ನೀವು ಕೂಡ ಇನ್ನು ಬೆಂಗಳೂರಲ್ಲಿ ಆಟೋ ಓಡ್ಸೋಕ್ಕಾಗಲ್ಲ. ಪ್ರತಿಯೊಂದು ಗಾಡಿ ಚೆಕ್ ಮಾಡ್ತಾರೆ, ಏನು ಪರವಾನಗಿ ಒಂದು ನಿಮಗೆ ಕ್ಯೂ ಆರ್ ಕೋಡ್ ಕೊಡ್ತಾರಲ್ಲ ಒಂದು ಡಿಸ್ಪ್ಲೇ ಕಾರ್ಡು, ಅವು ಮಾತ್ರ ಓಡ್ಬೇಕಿನ್ನ ಬೆಂಗಳೂರಲ್ಲಿ ಆಟೋಗಳು. ಯಾರು ಬೇಕು ಅವರೆಲ್ಲ ಓಡ್ಸಂಗಿಲ್ಲ. ಕಂಪಲ್ಸರಿ ಕೇಳ್ತಾರೆ ನಿಮ್ದು Q R code display card R T O ಇಂದ ಬಂದಿದೆಯಾ ಅಂತ. ಅದಿಲ್ಲ ಅಂದರೆ ನೀವು ಆಟೋ ಓಡ್ಸೋಕ್ಕಾಗಲ್ಲ, ನಿಮ್ಮ ಆಟೋ ಸೀಸ್ ಆಗುತ್ತೆ, ಫೈನ್ ಬೀಳುತ್ತೆ. ಹಂಗಾಗಿ ಇನ್ನೂ ಸ್ಟ್ರಿಕ್ಟ್, ಪಕ್ಕ ಸ್ಟ್ರಿಕ್ಟ್ ಆಗುತ್ತೆ ಬೆಂಗಳೂರಲ್ಲಿ ಆಟೋಗಳ ಸಂಖ್ಯೆ. ಇದಕ್ಕೆಲ್ಲ ಕಾರಣ ಗೊತ್ತಿರಬೇಕು, ಟ್ರಾಫಿಕ್ ಕಮ್ಮಿ ಮಾಡಬೇಕು. ಇವಾಗ ಹೆವಿ ವೆಹಿಕಲ್ಸ್ ಬೆಂಗಳೂರಲ್ಲಿ ಹೈಯೆಸ್ಟ್ ವೆಹಿಕಲ್ಸ್ ಆಗಿರೋದೇ ಆಟೋಗಳು, next car, next two wheeler ಈ ಥರ ಇದಾವೆ. ಬಟ್ ಟೂ ವೀಲರ್ ಅಷ್ಟು ಟ್ರಾಫಿಕ್ ಆಗಲ್ಲ, ಗೊತ್ತಿರ್ಬೇಕು. ಎಲ್ಲೋ ಒಂದು ಸಣ್ಣ ಪುಟ್ಟ ಪ್ಲೇಸ್ ಇದ್ರೂ ಟೂ ವೀಲರ್ ಪಾಸ್ ಆಗುತ್ತೆ, ಬಟ್ ಆಟೋಗಳು ಕಾರ್ಗಳು ಪಾಸ್ ಆಗಕ್ಕಾಗಲ್ಲ. ಇದರಿಂದ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಎಲ್ಲಿ ಬೇಕಲ್ಲಿ ನಿಲ್ಲಿಸ್ತಾರೆ, ಎಲ್ಲೆಲ್ಲ ನೋ ಪಾರ್ಕಿಂಗ್ ಅದೆಲ್ಲ ನಿಲ್ಲಿಸ್ಕೊಂಡು ನಿಂತಿರ್ತಾರೆ, ಸ್ಟಾಪ್ ಕೊಡೋದು, ಈ ಥರ ಹೆವಿ ಪ್ರಾಬ್ಲಮ್ ಇರೋದ್ರಿಂದ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಆಟೋಗಳಿಂದಂಥವ. ಆಟೋ ಸಂಖ್ಯೆ ಕಡಿಮೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಬೆಂಗಳೂರಲ್ಲಿ ಫುಲ್ ಸ್ಟ್ರಿಕ್ಟಾಗಿ ಎಲ್ಲ ರೌಂಡ್ಸ್ ಆಗ್ತಾ ಇದೆ ಆಟೋಗಳ ಬಗ್ಗೆ. ಎಲ್ಲ ಫುಲ್ ಡೀಟೈಲ್ ಎಂಕ್ವೈರಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಆರ್ ಟಿ ಒ ಅಧಿಕಾರಿಗಳು. ಹಂಗಾಗಿ ಮುಂದಿನ ದಿನಗಳಲ್ಲಿ ಆಟೋಗಳು ಅಷ್ಟೇ ಎಲ್ಲ ಪ್ರತಿಯೊಂದು ಕರೆಕ್ಟಾಗಿರ್ಬೇಕು. ಎಫ್ ಸಿ ಮಾಡಿಸಿರ್ಬೇಕು, ಅವ್ರಿಗೆ ಇನ್ಸೂರೆನ್ಸ್ ಇರಬೇಕು, ಆರ್ ಸಿ ಇರಬೇಕು, ಡಿ ಎಲ್ ಇರಬೇಕು, ಪ್ರತಿಯೊಂದು ಆಟೋ ಡಾಕ್ಯುಮೆಂಟ್ಸ್ ಇರಬೇಕು. ನಿಮ್ಮದು ಅಷ್ಟೇ ಡಾಕ್ಯುಮೆಂಟ್ಸ್ ಪಕ್ಕ ಇರಬೇಕು. ಆ ಆಟೋಕ್ಕೆ ನೀವೇ ಓನರ್ ಆಗಿರಬೇಕು. ಎ ಟು ಝಡ್ ಎಲ್ಲ ಥರ ಆ ಆಟೋಕ್ಕೆ ಏನು ಫೆಸಿಲಿಟಿ ಇದೆ ಅಷ್ಟು ಕೊಟ್ಟಿರಬೇಕು. ಯಾವುದೇ ಥರ ಪ್ರಾಬ್ಲಮ್ ನಿಮ್ಮ ಕಡೆಯಿಂದ ಆಗಿರ್ಬೋದು, ಮುಂದೆ ಆಗಿರ್ಬೋದು, ಮುಂದೆ ಆಗಿರ್ಬೋದು, ಯಾವುದೇ ಥರ ಯಾರಿಗೂ ಪಬ್ಲಿಕ್ಸ್ಗೆ ಪ್ರಾಬ್ಲಮ್ ಆಗಿರ್ಬೋದು ನಿಮ್ಮ ಕಡೆಯಿಂದವ. ಹಾಗಾಗಿ ಎ ಟು ಝಡ್ ನಿಮ್ಮ ಹತ್ರ ಎಂಕ್ವೈರಿ ಮಾಡಿ ನಿಮಗೆ ಆ ಡಿಸ್ಪ್ಲೇ ಕಾರ್ಡ್ ಬರೋದು. ಹಂಗಾಗಿ ಮುಂದಿನ ದಿನಗಳಲ್ಲಿ ನೀವು ಆಟೋ ಇನ್ನು ಹೊಸಬ್ರು ಏನು ತಗೊಂತಿರಲ್ಲ, ಯಾರು ಬೇಕು ಅವ್ರ ಆಟೋಗಳು ಅವರೆಲ್ಲ ಇನ್ನು ತಗೊಂಡು ಓಡಿಸೋದು ತುಂಬ ಕಷ್ಟ ಆಗುತ್ತೆ. ತಗೊಂಡ್ರೂ ನಿಮ್ಮ ಕಡೆಯಿಂದ ಏನೂ ಪ್ರಾಬ್ಲಮ್ ಇಲ್ಲ, ಕರೆಕ್ಟಾಗಿದೆಯೋ ನಾವು ಅನ್ನೋರು ಮಾತ್ರ ತಗೊಂಡು ಓಡಿಸ್ಬೋದು, ತೊಂದರೆ ಇಲ್ಲ. ಹಂಗಾಗಿ ಇನ್ನು ಮುಂದೆ ಮುಂದಕ್ಕೆ ತುಂಬ ಕಷ್ಟ ಸಿಟಿ ಒಳಗೆಲ್ಲ ಆಟೋಗಳು ಓಡೋದಕ್ಕೆ, ಓಡ್ಸೋಕ್ಕೆ. ಇದಕ್ಕೋಸ್ಕರ ಇವಾಗ ಗೌರ್ಮೆಂಟಿಂದ ತುಂಬ ಸ್ಟ್ರಿಕ್ಟಾಗಿ ರೂಲ್ಸ್ ತಗೊಂಬರ್ತಾ ಇದ್ದಾರೆ. ಒಳ್ಳೇದೇ ಇದು ಅಂತಾರೆ ಹೇಳ್ಬೇಕಂದ್ರೆ. ಏನಕ್ಕೆ ಇವಾಗ ಸುಮ್ಮನೆ ಬೈಕ್ ಟ್ಯಾಕ್ಸಿಗಳಿಗೆಲ್ಲ ಬ್ಯಾನ್ ಮಾಡ್ತಾ ಇದ್ದಾರೆ, ಬೈಕ್ ಟ್ಯಾಕ್ಸಿ ಓಡ್ಸಂಗಿಲ್ಲ ಅಂತ ಇವ್ರು ಕೂಡ ಹೇಳ್ತಾ ಇದ್ದಾರೆ. ಯಾರು ಆಟೋದವರು. ಗೌರ್ಮೆಂಟಿಂದ ಇನ್ನೂ ಅಫಿಷಿಯಲ್ ಅನೌನ್ಸ್ ಆಗಿಲ್ಲ ಬ್ಯಾನ್ ಮಾಡಿ ಅಂತ. ಬಟ್ ಇವರೇ ಒಂದು ಇಲ್ಲಿಗಲ್ ಅಂತ ಶುರು ಮಾಡ್ಕೊಂಬಿಟ್ಟು ಇಲ್ಲಾಂದ್ರಲ್ಲೇ ಹಿಡ್ಕೊಂಡು ತೊಂದರೆ ಕೊಟ್ಕೊಂಡು ಇವಾಗ ಬೈಕ್ ಟ್ಯಾಕ್ಸಿಯವ್ರಿಗೆ ಕಂಪ್ಲೀಟ್ ಮಾಡಬಾರ್ದು ಅಂತ ಸ್ಟಾಪ್ ಮಾಡ್ತಾ ಇದ್ದಾರೆ. ಹಂಗಾಗಿ ಇವ್ರು ಈ ಥರ ಮಾಡೋದ್ರಿಂದ ಇವಾಗ ಗೌರ್ಮೆಂಟಿಂದನೂ ಆಟೋಗೆ ಸ್ಟ್ರಿಕ್ಟಾಗಿ ರೂಲ್ಸ್ ತರ್ತಾ ಇದ್ದಾರೆ. ಈ ಕರೆದ ಕಡೆ ಕಸ್ಟಮರ್ ಹೋಗಲ್ಲ, ಮೀಟರ್ ಹಾಕಲ್ಲ, ಎಕ್ಸ್ಟ್ರಾ ಅಮೌಂಟ್ ಕೇಳ್ತಾರೆ, ಈ ಥರ ಸುಮಾರು ಕಂಪ್ಲೇಂಟ್ಗಳು ಗೌರ್ಮೆಂಟಿಗೆ ಹೋಗಿರೋದ್ರಿಂದವ ಅದಕ್ಕೋಸ್ಕರನೇ ಇವಾಗ ಆಟೋಗಳಿಗೆಲ್ಲ ತುಂಬ ಸ್ಟ್ರಿಕ್ಟಾಗಿ ರೂಲ್ಸ್ ಮಾಡ್ತಾ ಇದ್ದಾರೆ ಆರ್ ಟಿ ಒ ಅಧಿಕಾರಿಗಳು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವೆಲ್ಲ ಫಾಲೋ ಮಾಡಲೇಬೇಕಾಗುತ್ತೆ ಕಂಪಲ್ಸರಿ, ಮಸ್ಟ್ ಅಂಡ್ should ಆಟೋದವರು. ಹಾಗಾಗಿ ಇವೆಲ್ಲ ಪ್ರಾಬ್ಲಮ್ ಮತ್ತೆ ಇವೆಲ್ಲ ಮಾಡ್ದಂಗೆ ನೀವೇನಾದ್ರು ನಾವೇ ಮುಂದೆ ಇದೇ ಮುಂಚೆ ಹೆಂಗೆ ಡ್ಯೂಟಿ ಮಾಡ್ತಿದ್ವಿ ಹಂಗೆ ಮಾಡ್ತಾ ಇದೀವಿ ಅಂದರೆ ಖಂಡಿತ ಆಗಲ್ಲ. ಯಾಕೆಂದ್ರೆ ಅಲ್ಲಿ ಕ್ಯೂ ಆರ್ ಕೋಡ್ ಇರುತ್ತೆ, ವಿತಿನ್ ಸೆಕೆಂಡ್ ಸ್ಕ್ಯಾನ್ ಮಾಡಿ ಅವ್ರು ಕಂಪ್ಲೇಂಟ್ ಮಾಡಿ ರೇಸ್ ಮಾಡ್ಬೋದು ನಿಮ್ಮ ಆಟೋ ಬಗ್ಗೆ. ಇಂಥ ಆಟೋ ಡ್ರೈವರು ನಮಗೆ ಕರೆದ ಕಡೆ ಬರಲಿಲ್ಲ, ಎಕ್ಸ್ಟ್ರಾ ಅಮೌಂಟ್ ಕೇಳಿದ್ರು, ಮಿಸ್ಬಿಹೇವ್ ಮಾಡಿದ್ರು, ಜಸ್ಟ್ ಒಂದು ಕಂಪ್ಲೇಂಟ್ ರೇಸ್ ಆದರೆ ಮುಗ್ದೋಯ್ತು. ನಿಮ್ದು ಎಲ್ಲೇ ಇದ್ರೂ ಆರ್ ಟಿ ಒಗೆ ಡೈರೆಕ್ಟಾಗಿ ಕಂಪ್ಲೇಂಟ್ ಪಾಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವೆಲ್ಲ ಮಾಡಬೇಕು ಅಂತಲೇ ಪಕ್ಕ ಸ್ಟ್ರಿಕ್ಟಾಗಿ ಹೊಸ ರೂಲ್ಸ್ ತಂದು ಜಾರಿಗೆ ತಂದರೆ ಒಳ್ಳೇದೇ ಇದು ಅಂತಾರವ. ಮುಂದಿನ ದಿನಗಳಲ್ಲಿ ಪಬ್ಲಿಕ್ಗೂ ಅಷ್ಟೇ ಸ್ವಲ್ಪ ಸೇಫ್ಟಿಯಾಗಿ ಓಡಾಡೋಕ್ಕೆ ಧೈರ್ಯ ಬರುತ್ತೆ. ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಳಾಗಿರ್ಬೋದು, ಮಧ್ಯರಾತ್ರಿ ಆಗಲೂ ಡೇ ಆ್ಯಂಡ್ ನೈಟ್ ಯಾವಾಗಲಾದ್ರೂ ಸೇಫ್ಟಿಯಾಗಿ ಹೋಗ್ಬೋದು ಆಟೋಗಳಲ್ಲಿ. ಅದು ಆನ್ಲೈನ್ ಬುಕ್ಕಿಂಗಲ್ಲಿ ಮಾತ್ರನೇ. ಯಾರಂದ್ರೆ ಅವ್ರು ಕರೆದಾಗ, ಯಾಕೆಂದರೆ ಕೈ ಬಾಡಿಗೆ ಮಾಡ್ಕೊಂಡು ಹೋಗೋದು ಅಷ್ಟು ಸೇಫ್ ಅಲ್ಲ ನೈಟಲ್ಲೆಲ್ಲ. ಏನಿದ್ರು ಆನ್ಲೈನ್ ಬುಕ್ಕಿಂಗ್ ಇದ್ರೆ ಒಂದು ಸ್ವಲ್ಪ ಭಯ ಇರುತ್ತೆ ಯಾರಿಗಾದ್ರೆ, ಡ್ರೈವರ್ಗೆ ಆಗ್ಬೋದು, ಯಾರಿಗೆ ಆಗಿರ್ಬೋದು. ಆ, ಒಂದು ಆನ್ಲೈನ್ ಬುಕ್ಕಿಂಗ್ ಆಗಿದೆ, ನಮ್ಮ ಕಡೆಯಿಂದ ಏನಾದ್ರು ಪ್ರಾಬ್ಲಮ್ ಆದರೆ ಪಕ್ಕ ಕೇಸ್ ಆಗುತ್ತೆ ಅನ್ನೋ ಒಂದು ಭಯದಿಂದವ ಸೇಫಾಗಿ ಕರ್ಕೊಂಡೋಗಿ ಮನೆ ತಕ್ಕ ಬಿಡ್ತಕ್ಕಂಥ ಜವಾಬ್ದಾರಿ ಅವ್ರದ್ದು ಆಗಿರುತ್ತೆ ಡ್ರೈವರ್ಗಳದ್ದು. ಹಂಗಾಗಿ ಆದಷ್ಟು ಎಲ್ಲ ಆನ್ಲೈನ್ ಬಾಡಿಗೆನೇ ಯೂಸ್ ಮಾಡಿ, ಯಾರನ್ನು ಕೈ ಬಾಡಿಗೆ ಕರ್ಕೊಂಡು ಹೋಗಕ್ಕೆ ಹೋಗಬೇಡಿ. ಆಟೋಗಳಿಗಾಗ್ಬೋದು, ಕ್ಯಾಬೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಆನ್ಲೈನ್ ಬುಕ್ಕಿಂಗ್ ತಗೊಂಡ್ರೆ ಅಮೌಂಟ್ ಕೂಡ ಅಷ್ಟೇ ಕರೆಕ್ಟಾಗಿ ಬರುತ್ತೆ, ನೀವು ಕೂಡ ಅಷ್ಟೇ ಸೇಫಾಗಿ ಮನೆ ತಲುಪ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ ಅಂತ ನಮ್ಮ ಕಡೆ ಒಂದು ಸಜೆಷನ್ ಅಷ್ಟೇ. ಓಕೆ ಸ್ನೇಹಿತ, ಇದ್ರ ಬಗ್ಗೆ ಜಸ್ಟ್ ಒಂದು ವಿಡಿಯೋಗೆ ಒಂದು ಇನ್ಫಾರ್ಮೇಷನ್ ಕೊಡಬೇಕಾಯ್ತು. ಆಟೋಗಳಿಗೆ ಈ ಥರ ಒಂದು ಹೊಸ ರೂಲ್ಸ್ ಬರ್ತಾ ಇದೆ ಆರ್ ಟಿ ಒ ಅಂತ. ಆ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಹೇಳಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸ್ ತಿಳಿಸಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.